ಸಿನಿಮಾದಾಗ ಒಂದು ಇನ್ನೋಸೆನ್ಸ್ ಐತೆ, ಭಾಳ ಇಷ್ಟ ಆಯ್ತು. ಈಗ ಮಂಗಳೂರು ಕಡೆ, ನಾರ್ತ್ ಕರ್ನಾಟಕ ಕಡೆ, ಮಂಡ್ಯ ಕಡೆ, ಅಂದ್ರೆ ಆಯಾ ಡೈಲೆಕ್ಟಿನ ಭಾಗದಾಗ ಕತೆಗಳು ಬಂದಾಗ ಆ ಸೌಂಡ್ ಇರ್ತೈತಲ್ಲ, ಅದು ಭಾಳ ಚಂದ ಅನ್ಸುತ್ತೆ.
ಈ ಹಳ್ಳಿ ಸೌಂಡ್ ಇಟ್ಕೊಂಡು ಆ ಡ್ರಾಸ್ಟಿಕ್ ಟ್ರಾನ್ಸ್ಫಾರ್ಮೇಶನ್ ಆಫ್ ಮೇಕಿಂಗ್ ಇದೆಯಲ್ಲ, ಅದ್ಭುತವಾಗಿ ಬಂದಿದೆ ಮೂರನೇ ಕೃಷ್ಣಪ್ಪ.
ಆ ಆನೇಕಲ್ ಸ್ಲ್ಯಾಂಗ್ಗೆ ಅಷ್ಟು ಕನೆಕ್ಟ್ ಆಗ್ತೀವಿ. ಅಲ್ಲಲ್ಲಿ ಮಾತಾಡಿರೋದನ್ನ ನೋಡಿರ್ತೀವಿ, ಬಟ್ ಕಂಪ್ಲೀಟ್ ಸಿನಿಮಾ ಆಗಿ ಆ ಒಂದು ಸ್ಲ್ಯಾಂಗ್ ಪರ್ಫೆಕ್ಟ್ ಆಗಿ ಕಾಮಿಡಿ ಪಂಚಸ್ ಬಿದ್ದಿದೆ.
ಚಿಕ್ಕ ಚಿಕ್ಕ ಪಂಚ್ಗಳು ಕೂಡ ಸಿಕ್ಕಾಪಟ್ಟೆ ವರ್ಕ್ ಆಗಿದೆ.
ಸಿನಿಮಾ ನೋಡಿದೆ ಪ್ರೇಕ್ಷಕರ ಜೊತೆಗೆ. ಅವ್ರ ಪ್ರೇಕ್ಷಕರಲ್ಲ, ದೇವ್ರೆ. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿದ್ರೆ ಕಾಮಿಡಿ ಪಂಚಿಂಗ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಪ್ರತಿ ಒಂದಕ್ಕೂ ಅವ್ರು ಕೊಟ್ಟಿದ್ದ ರಿಯಾಕ್ಷನ್ ಇರ್ಬೋದು.
ಆಡಿಯನ್ಸ್ ಸಖತ್ ಎಂಜಾಯ್ ಮಾಡ್ತಿದ್ದಾರೆ.
ಎಲ್ಲರೂ ದಯವಿಟ್ಟು ಚಿತ್ರಮಂದಿರದಲ್ಲೇ ನಮ್ಮ ಚಿತ್ರನ ನೋಡಿ.